ಸ್ನೇಹಿತರೆ ನಮಸ್ಕಾರ. ಒಂದು ನಿಜವಾದ ಘಟ ಘಟನೆ ಎರಡು, ಒಂದು ಹರಿಯಾಣದಲ್ಲಿ ಮತ್ತು ಒಂದು ಹೈದರಾಬಾದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ. ನೋಡಿದೆ ಆಶ್ರಮ, ಎಷ್ಟೋ ಜನಕ್ಕೆ ಮಕ್ಕಳಿದ್ದಾರೆ, ಮೊಮ್ಮಕ್ಕಳಿದ್ದಾರೆ, ಯಾರೂ ಇಲ್ಲ ಅಂತ ಕೆಲವರು ಇಲ್ಲಿದ್ದಾರೆ, ಯಾರೂ ಇಲ್ದಿರೋರು ಕೂಡ ಕೆಲವರು ಇಲ್ಲಿದ್ದಾರೆ. ಇದು ಒಂದು ಹಿರಿಯರ ಪುಣ್ಯಧಾಮ ಇದು. ಈ ಒಂದು ಹೈದರಾಬಾದ್ದು ಮತ್ತು ಹರಿಯಾಣದಲ್ಲಿ ನಡೆದ ಘಟನೆ. ಮಕ್ಕಳನ್ನ ಚೆನ್ನಾಗಿ ಓದಿಸಿದ್ದಾರೆ, ಭಾಳ ಅದ್ಭುತವಾಗಿ ಓದಿಸಿದ್ದಾರೆ ಮಕ್ಕಳನ್ನ. ಅವರು ಅಮೇ ಅಮೇರಿಕದಲ್ಲಿರ್ತಾರೆ ಮಕ್ಕಳು, ಹರಿಯಾಣದಲ್ಲಿರೋರು ಮಿಲ್ಟ್ರಿ ಅವರು, ಆದರೆ ಇಲ್ಲಿ ಹೈದರಾಬಾದಲ್ಲಿರೋರು ಭಾಳ ಶ್ರೀಮಂತರು. ಇವರೆಲ್ಲರಿಗೂ ಮಕ್ಕಳು ಕೂಡ ಇದ್ದಾರೆ, ಮೊಮ್ಮಕ್ಕಳು ಇದ್ದಾರೆ, ಆದರೆ ಯಾರೂ ಇಲ್ಲ ಅಂತ ಇಲ್ಲಿದ್ದಾರೆ. ನಿಜವಾಗ್ಲೂ ಆ ಘಟನೆ ಕೇಳಿದ್ರೆ ನಿಜವಾಗ್ಲೂ ಎಷ್ಟು ಬೇಜಾರಾಗುತ್ತಂದರೆ, ನಿಜವಾದ ಘಟನೆ ಇದು. ಯಾವುದ್ಯಾವುದೇ ವಿಡಿಯೋ ಮಾಡ್ತೀಯಾ ಇದನ್ನು ಮಾಡು ಅಂತ ನಮ್ಮ ಸ್ನೇಹಿತರು ಭಾಳ ಒತ್ತಾಯಪೂರ್ವಕವಾಗಿ ಹೇಳಿದರು. ನೋಡಿ, ಈ ಘಟನೆ ಹೇಳ್ತೀನಿ, ಎಷ್ಟು ಹೆಂಗೆ ಒಂದು ಭಾಳ ಹೆಂಗಿದೆ ಅಂದರೆ, ಹೈದರಾಬಾದಲ್ಲಿ ಒಂದು ಕುಟುಂಬ ಇರುತ್ತೆ, ಮಕ್ಕಳೆಲ್ಲ ಅಮೇರಿಕದಲ್ಲಿರ್ತಾರೆ. ಆ ಹೈದರಾಬಾದಲ್ಲಿ ದೊಡ್ಡ ದೊಡ್ಡ ಮನೆಗಳು ಇರ್ತವೆ, ದೊಡ್ಡ ದೊಡ್ಡ ವಿಲ್ಲಗಳು ಇರ್ತವೆ, ಎಷ್ಟೊಂದು ವಿಲ್ಲಗಳು ಬಾಡಿಗೆ ಕೊಟ್ಟಿರ್ತಾರೆ, ಅಷ್ಟು ಸಂಪಾದನೆ ಮಾಡಿರ್ತಾರೆ. ಯಾಕಂದ್ರೆ ಅಮೇರಿಕದಲ್ಲಿರೋರು ಇವ್ರು ಚೆನ್ನಾಗಿ ಓದಿಸಿರ್ತಾರೆ ಮಕ್ಕಳನ್ನ, ಚೆನ್ನಾಗಿ ಓದಿಸಿರ್ತಾರೆ ಮಕ್ಕಳನ್ನ, ಅವ್ರು ಅಮೇರಿಕದಲ್ಲಿರ್ತಾರೆ. ಆದರೆ ಪಾಪ ಇಲ್ಲಿ ತಂದೆ ತಾಯಿ ಇಬ್ಬರೇ ಇರ್ತಾರೆ, ವಯಸ್ಸಾಗಿರೋ ತಂದೆ ತಾಯಿ ಇಬ್ಬರೇ ಇರ್ತಾರೆ, ಬೇರೆ ಯಾರೂ ಇರಲ್ಲ. ಅವ್ರು ಇಬ್ಬರೇ ಇರೋದು ಆ ಮನೆಯಲ್ಲಿ. ಅಷ್ಟು ದೊಡ್ಡ ಮನೆ, ಏನೊಂದು ನಾಲ್ಕು ನಾಲ್ಕು ಬೆಡ್ರೂಮ್ ಮನೆ, ಇಬ್ಬರೇ ಇರ್ತಾರೆ. ಮತ್ತು ಎಷ್ಟೆಷ್ಟು ಕಾಂಪ್ಲೆಕ್ಸ್ಗಳು ಇರ್ತವೆ, ಅದೆಲ್ಲ ಬಾಡಿಗೆ ತಗೊಂಡು ಅವರಿಬ್ಬರೇ ಇರ್ತಾರೆ. ಅವರು ಹೆಂಗಿದ್ದಾರೆ, ಚೆನ್ನಾಗಿದ್ದಾರೋ, ಆರೋಗ್ಯಕ್ಕಾಗಿರೋ ಕೇಳೋರು ಯಾರೂ ಇರಲ್ಲ ಅವರಿಗೆ. ಮತ್ತು ಅವ್ರು ಫೋನ್ ಮಾಡಿರ್ತಾರೆ, ಇವರು ತೆಗೆದೂ ಇರಲ್ಲ ಫೋನು, ಇಬ್ಬರೇ ಇರ್ತಾರೆ ಮನೇಲಿ. ಒಂದು ದಿನ ಕಳ್ಳ ಕಳ್ತನ ಮಾಡೋಕೆ ಹೋಗ್ತಾನೆ ಅವ್ರ ಮನೆಗೆ. ಹಿಂದಿನ ಬಾಗಿಲನ್ನು ಒಡೆದು ಕಳ್ತನ ಮಾಡೋಕೆ ಹೋಗ್ತಾನೆ ಮನೆಗೆ. ಒಂದು ಅಜ್ಜಿ ಒಂದು ತಾತ ಇಬ್ಬರು ಸತ್ತೋಗಿರ್ತಾರೆ, ಇಬ್ಬರು ಸತ್ತೋಗಿರ್ತಾರೆ. ನೋಡಿ, ಇವನ ಅವ್ರನ್ನ ಮಾತಾಡ್ಸೋಕೆ ಹೋಗ್ತಾನೆ, ಸತ್ತೋಗಿರ್ತಾರೆ ಅವರು. ಇವನಿಗೆ ಏನು ಅನ್ಸಲ್ಲ, ಕಳ್ಳ, ಅಯ್ಯೋ ನಾನು ಕಳ್ತನ ಮಾಡಕ್ಕೆ ಬಂದಿದ್ದೀನಿ, ನನಗೆ ಯಾಕೆ ಬೇಕು ಇದೆಲ್ಲ ಅಂತಂದ್ಬಿಟ್ಟು ಅಲ್ಲಿರೋದನ್ನ ಕದ್ಕೊಂಡು ಹೋಯ್ತಾನೆ ಅವನು ಕಳ್ತನ. ಅವನೇನು ಮಾಡಲ್ಲ, ಅವನಿಗೇನು ದುಡ್ಡು ಬೇಕು, ಕೆಲಸ ಇರಲ್ಲ, ಕಳ್ತನ ಮಾಡಕ್ಕೆ ಬಂದಿರ್ತಾನೆ. ಇದು ಹೈದರಾಬಾದಲ್ಲಿ ನಡೆದಿರ್ತಕ್ಕಂಥ ಘಟನೆ ಇದು. ಆಮೇಲೆ ತಿರ್ಗಾ ಅದೇ ಕಳ್ಳ ಅದೇ ಕಳ್ಳ ಮತ್ತೆ ಒಂದು ತಿಂಗಳು ಬಿಟ್ಕೊಂಡು ಅದೇ ಮನೆಗೆ ಕಳ್ತನ ಮಾಡಕ್ಕೆ ಬರ್ತಾನೆ. ಇದು ಸುಳ್ಳಲ್ಲ ಸ್ನೇಹಿತರೆ, ಇದು ಸಮೀರ್ ಕಥೆ ಅಲ್ಲ, ಇದು ಸುಳ್ಳಲ್ಲ, ಇದು ಸತ್ಯವಾದ ಘಟನೆ ನಡೆದಿರೋದು. ಎರಡು ಘಟನೆ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಬೇಕಾದ್ರೆ ಗೂಗಲಲ್ಲಿ ಸರ್ಚ್ ಮಾಡಿ ಸಿಗುತ್ತೆ ನಿಮಗೆ, ಪೂರ್ತಿ ಸಿಗುತ್ತೆ. ಗೂಗಲಲ್ಲಿ ಕೂಡ ಸರ್ಚ್ ಮಾಡಿ. ಅದೇ ಕಳ್ಳ ಒಂದು ತಿಂಗಳು ಬಿಟ್ಕೊಂಡು ಮತ್ತೆ ಬರ್ತಾನೆ ಆ ಮನೆಗೆ. ಮತ್ತೆ ಬಂದು ನೋಡಿದರೆ ಆ ಎರಡು ಅಜ್ಜಿ ತಾತ ಅಲ್ಲೇ ಬಿದ್ದಿರ್ತವೆ, ಎಲ್ಲ ತಿಂದಿರ್ತವೆ, ಹುಳ ಎಲ್ಲ ತಿಂದಿರ್ತವೆ. ಸೊ ಸ್ವಲ್ಪ ಸ್ವಲ್ಪ ಚರ್ಮ ಇರುತ್ತೆ, ಮೂಳೆಗಳೆಲ್ಲ ಕಾಣಿಸ್ತಿರ್ತವೆ. ಆ ರೀತಿ ಆ ಬಾಡಿಗಳು, ಎರಡೂ ಬಾಡಿಗಳು ಹಂಗಾಗಿರ್ತವೆ. ಅವನು ಕಳ್ಳ ಏನು ಮಾಡ್ತಾನೆ, ಪೊಲೀಸ್ ಸ್ಟೇಷನಿಗೆ ಫೋನ್ ಮಾಡ್ತಾನೆ. ಅವನು ಹೇಳ್ತಾನೆ, ನಾನು ಕಳ್ಳ ಸ್ವಾಮಿ, ಈ ಥರ ಮನೆಯಲ್ಲಿ ಅಡ್ರೆಸ್ ಎಲ್ಲ ಹೇಳ್ತಾನೆ, ಇಂಥ ಅಡ್ರೆಸ್ಸು, ಇಂಥ ಮನೆಯಲ್ಲಿ ಒಂದು ಅಜ್ಜಿ ತಾತ ಬಿದ್ದು ಸತ್ತೋಗಿದ್ದಾರೆ, ನಾನು ಕಳ್ತನ ಮಾಡಕ್ಕೆ ಬಂದಿದ್ದೆ, ಒಂದು ತಿಂಗಳಿಂದ ಕಳ್ತನ ಮಾಡಕ್ಕೆ ಬಂದಿದ್ದೆ, ಈಗಲೂ ಕೂಡ ಕಳ್ತನ ಮಾಡಕ್ಕೆ ಬಂದಿದ್ದೆ, ನನಗೆ ಇವರಿಬ್ಬರು ನೋಡಿ ಕಳ್ತನ ಮಾಡಬೇಕು ಅನ್ನಿಸ್ಲಿಲ್ಲ, ವಾಪಸ್ ಬಂದಿದ್ದೀನಿ, ಹೋಗಿ ಅಂತಂದೇಳಿ ಪೊಲೀಸರಿಗೆ ಹೇಳ್ತಾನೆ. ಪೊಲೀಸರು ಮನೆಯೆಲ್ಲ ಡೋರ್ ಹೊಡೆದು ಎಲ್ಲ ಹೋಗ್ತಾರೆ, ಎಲ್ಲ ದಾಖಲೆಗಳನ್ನು ಚೆಕ್ ಮಾಡ್ತಾರೆ, ಎಲ್ಲ ಹುಡುಕ್ತಾರೆ. ಇವರು ಸುಮಾರು ದಿವಸದಿಂದ ಫೋನ್ ಮಾಡಿರ್ತಾರೆ, ಫೋನ್ ರಿಸೀವ್ ಮಾಡಿರಲ್ಲ. ಮಕ್ಕಳೆಲ್ಲ ಅಮೇರಿಕದಲ್ಲಿರ್ತಾರೆ, ದೊಡ್ಡ ದೊಡ್ಡ ಶ್ರೀಮಂತರು. ಅಂದರೆ ನಮ್ಮ ದೇಶದಲ್ಲಿ ಇವಾಗ ಹೆಂಗಾಗ್ಬಿಟ್ಟಿದೆ ಅಂದರೆ, ಅಮೇರಿಕದಲ್ಲಿರೋರು ಏನೋ ಚಂದ್ರಲೋಕದಲ್ಲಿ ಇರೋ ರೀತಿಯವರ ಬಿಲ್ಡಪ್ ತಗೊಂತ ಇದ್ದಾರೆ. ಅಮೇರಿಕ ಅಂದರೆ ಚಂದ್ರಲೋಕದಲ್ಲಿ, ಅಂದರೆ ಭೂಮಿ ಮೇಲೆ ಇಲ್ಲ ಅದು, ಏನೋ ಅಮೇರಿಕ ಅಂದರೆ ಒಂದು ದೊಡ್ಡ ಇದು ಅನ್ಕೊಂಡ್ಬಿಟ್ಟಿದ್ದಾರೆ. ನಮ್ಮ ಅಮೇರಿ ನಮ್ಮ ಇಂಡಿಯಾದವ್ರು ಈ ಥರ ಅನ್ಕೊಂಡ್ಬಿಟ್ಟಿದ್ದಾರೆ. ಅದು ಹಿಂಗಾಗ್ಬಿಟ್ಟಿದೆ. ಪಾಪ ಯಾರು ಅವ್ರಿಗೆ ಸಿಗಲಿಲ್ಲ, ಕಾಂಟ್ಯಾಕ್ಟಿಗೆ ಸಿಗಲಿಲ್ಲ, ಏನೂ ಮಾಹಿತಿ ಸಿಗಲಿಲ್ಲ. ಅವ್ರನ್ನ ಹಂಗೆ ಇದು ಮಾಡಿದ್ರು ಅಷ್ಟೇ, ಯಾರೂ ಬರಲೂ ಇಲ್ಲ ಅವರು. ಅದು ನೆಕ್ಸ್ಟು ಏನು ಮಾಡಿದ್ರು ಪೂರ್ತಿ ಮಾಹಿತಿ ಗೊತ್ತಾಗಲಿಲ್ಲ. ಕಾಂಟ್ಯಾಕ್ಟ್ ಮಾಡಿ ಏನನ್ನ ಮಾಡಿ ಕರೆಸಿದ್ರು ಅಂತ ಸುದ್ದಿ ಬಂತು ಅಷ್ಟೇ. ಆಮೇಲೆ ಅದೇ ಥರ ಹರಿಯಾಣದಲ್ಲಿ ಹರಿಯಾಣದಲ್ಲಿ ಮಿಲ್ಟ್ರಿಯವರು ಅವ್ರ ಆಫೀಸರ್ ಆಗಿರ್ತಾರೆ. ಮಿಲ್ಟ್ರಿಯವರು ದೊಡ್ಡ ಆಫೀಸರ್ ಆಗಿರ್ತಾರೆ. ಇಬ್ಬರು ಗಂಡು ಮಕ್ಳು ಇರ್ತಾರೆ ಅವ್ರಿಗೆ, ಇಬ್ಬರು ಗಂಡು ಮಕ್ಳು ಇರ್ತಾರೆ. ಇಬ್ಬರನ್ನೂ ಚೆನ್ನಾಗಿ ಓದಿಸ್ತಾರೆ, ಇಂಜಿನಿಯರ್ ಚೆನ್ನಾಗಿ ಓದಿಸಿ ಇಬ್ಬರನ್ನೂ ಕೂಡ ಅಮೇರಿಕಕ್ಕೆ ಕಳಿಸ್ತಾರೆ. ಅಣ್ಣ ತಮ್ಮ ಇಬ್ಬರು ಇಬ್ಬರು ಗಂಡು ಮಕ್ಕಳು ಅವರಿಗೆ, ಅವ್ರನ್ನ ಅಮೇರಿಕಕ್ಕೆ ಕಳಿಸ್ಬಿಡ್ತಾರೆ. ತಂದೆ ತಾಯಿ ಇಲ್ಲೇ ಹರಿಯಾಣದಲ್ಲಿರ್ತಾರೆ ನಮ್ಮ ದೇಶದಲ್ಲಿ. ಅಮ್ಮ ಸತ್ತೋಗ್ತಾರೆ, ಅಪ್ಪ ಫೋನ್ ಮಾಡ್ತಾರೆ ದೊಡ್ಡ ಮಗನಿಗೆ, ಇಬ್ರಿಗೂ ಫೋನ್ ಮಾಡ್ತಾರೆ. ದೊಡ್ಡ ಮಗ ಬರ್ತಾನೆ ಹರಿಯಾಣಕ್ಕೆ, ಬಂದು ಅಮ್ಮನ ಕಾರ್ಯ ಕಾರ್ಯಕ್ರಮಗಳನ್ನು ಎಲ್ಲ ಮುಗಿಸ್ತಾರೆ, ಎಲ್ಲ ಕಾರ್ಯಕ್ರಮಗಳನ್ನು ಮುಗಿಸ್ತಾರೆ. ಆದರೆ ತಮ್ಮ ಬಂದಿರಲ್ಲ. ಮಗನ್ನ ಕೇಳ್ತಾನೆ ಅಪ್ಪ, ಯಾಕೆ ನಿಮ್ಮ ತಮ್ಮ ಬಂದಿಲ್ಲ, ಯಾಕೆ ಬಂದಿಲ್ಲ? ಇಲ್ಲಪ್ಪ, ಅದು ಏನು ಬೇಡ, ಮುಗೀತು, ನಿನಗೆ ಹೇಳೋದು ಬೇಡ, ನೀನು ಬೇಜಾರು ಮಾಡ್ಕೊಂತೀಯ. ನೋಡಪ್ಪ, ಅಮ್ಮನ್ನ ಕಳ್ಕೊಂಡಿದ್ದೀನಿ, ಇನ್ನೇನು ಬೇಜಾರು ಮಾಡ್ಕೊಳ್ಳಿ ನಾನು, ಅದು ಏನು ಹೇಳಿದ್ದಾನೆ ಹೇಳು. ಒಂದು ಲೆಟ್ರ್ ಬರೆದಿರ್ತಾನೆ ಅಣ್ಣನಿಗೆ, ಲೆಟ್ರ್ ಬರೆದು ಕಳಿಸಿರ್ತಾನೆ ಅಣ್ಣನಿಗೆ. ಈ ಥರ ಲೆಟ್ರ್ ಬರೆದು ಏನಪ್ಪ ಅಂದರೆ, ಅಮ್ಮನ ಕಾರ್ಯನ ಎಲ್ಲ ಮುಗಿಸಿದೀಯ ನೀನು, ನಾನು ಅಪ್ಪನ ಕಾರ್ಯ ಮುಗಿಸ್ತೀನಿ, ಅಪ್ಪ ಸತ್ತೋದಾಗೆ ನೀನು ಅಮ್ಮನ ಕಾರ್ಯ ಮುಗಿಸ್ಬಿಟ್ಟು ಎಲ್ಲ ಅಮೇರಿಕಕ್ಕೆ ಬಂದ್ಬಿಡು, ನಾನು ಅಪ್ಪ ಸತ್ತೋದಾಗ ಅಪ್ಪನ ಕಾರ್ಯ ಮುಗಿಸ್ಬಿಟ್ಟು ನಾನು ಬರ್ತೀನಿ ವಾಪಸ್ಸು, ನನಗಿಲ್ಲಿ ಬರೋಕ್ಕಾಗ್ತಾಯಿಲ್ಲ, ಮಕ್ಕಳನ್ನ ಸ್ಕೂಲಿಗೆ ಬಿಡಬೇಕು, ಡ್ರಾಪ್ ಮಾಡಬೇಕು, ಯಾರೂ ಇಲ್ಲ, ನಾನು ಕೆಲ್ಸಕ್ಕೆ ಹೋಗಬೇಕು, ಆಗ್ತಾಯಿಲ್ಲ ಅಂತಂದು ಹೇಳಿ ಲೆಟ್ರ್ ಬರೆದು ಅಣ್ಣನಿಗೆ ಕೊಟ್ಟಿರ್ತಾನೆ. ಅದನ್ನು ಅಪ್ಪನಿಗೆ ಹೇಳ್ತಾನೆ, ಈ ಥರ ಮಾಡಿದ್ದಾನೆ ಅಂತಂದೇಳಿ. ಹೌದಾ ಅಂತಂದು ಹೇಳ್ಬಿಟ್ಟು ಮೊದಲೇ ಮಿಲ್ಟ್ರಿ ಮ್ಯಾನು ಗನ್ ಇರುತ್ತೆ, ಗನ್ ತಗೊಂಡು ಸೂಟ್ ಮಾಡ್ಕೊತಾನೆ ಅವನೇ. ಮಿಲ್ಟ್ರಿಯವರು ಪಾಪ ಆಫೀಸರು ಸೂಟ್ ಮಾಡ್ಕೊತಾರೆ. ಮತ್ತೆ ಯಾಕಪ್ಪ ವಾಪಸ್ ಬರ್ತೀಯಾ, ಮತ್ತು ಅವನೇ ಯಾಕಪ್ಪ ಅಲ್ಲಿಂದ ಬರ್ತಾನೆ, ಪಾಪ ಮಕ್ಕಳನ್ನ ಸ್ಕೂಲಿಗೆ ಬಿಡಬೇಕು, ಪಾಪ ಅವನ ಕೆಲ್ಸಕ್ಕೆ ಹೋಗಬೇಕು, ಆಫೀಸ್ಗೆ ಹೋಗಬೇಕು, ಮತ್ತೆ ಯಾಕೆ ತಿರ್ಗಾ ರಜೆ ಹಾಕಿ ಬರಬೇಕು, ಈ ಕಾರ್ಯನೂ ನನ್ನ ಕಾರ್ಯನೂ ಕೂಡ ನೀನೇ ಮುಗಿಸ್ಬಿಟ್ಟು ಹೋಗಪ್ಪ ಅಂತಂದೇಳಿ ಆ ಮಗನಿಗೆ ಹೇಳ್ತಾರೆ, ದೊಡ್ಡ ಮಗನಿಗೆ ಹೇಳ್ತಾರೆ ಅಪ್ಪ ಮಿಲ್ಟ್ರಿ ಅವರು ಆಫೀಸರು. ಈ ಥರ ಹೇಳ್ತಾರೆ, ನಾವು ಮಕ್ಕಳನ್ನ ಓದಿಸ್ಬೇಕು, ಮಕ್ಕಳನ್ನ ಆಸ್ತಿಯಾಗಿ ಮಾಡ್ಕೋಬೇಕು, ಆದರೆ ನಾವು ಅವ್ರಿಗೋಸ್ಕರ ಆಸ್ತಿ ಮಾಡಬಾರ್ದು, ಮಕ್ಕಳನ್ನ ಒಂದು ಆಸ್ತಿ ಎಷ್ಟು ಓದಿಸ್ಬೇಕು ಅಷ್ಟು. ಅಂದರೆ ಕೆಲವರೆಲ್ಲ ನಮ್ಮ ದೇಶದಲ್ಲಿ ಇವತ್ತು ಅಮೇರಿಕಕ್ಕೆ ಹೋಗ್ಬಿಟ್ರೆ ಏನೋ ಎಲ್ಲೋ ಹೋಗ್ಬಿಟ್ಟಿದ್ದೀನಿ, ಯಾವುದೋ ಚಂದ್ರಲೋಕಕ್ಕೆ ಹೋಗ್ಬಿಟ್ಟಿದ್ದೀನಿ ಹಂಗೆ ಇವತ್ತು ಅನ್ಕೊಂಬಿಟ್ಟಿದ್ದಾರೆ. ಅಮೇರಿಕ ಅಂದರೆ ಇವತ್ತು ಅದು ಕಾಮನ್ ಆಗಿಬಿಟ್ಟಿದೆ, ಏನದೇನು ದೊಡ್ಡ ಏನು ಇದಲ್ಲ ಅಮೇರಿಕ ಅಂದರೆ, ಒಂಥರ ಹುಚ್ಚು, ಓ ನಾನು ಅಮೇರಿಕದಲ್ಲಿದ್ದೀನಿ, ನಾನು ಅಮೇರಿಕದಲ್ಲಿದ್ದೀನಿ ಅಂತಂದು ಹೇಳಿ ಅದು ಒಂದು ಹುಚ್ಚಾಗ್ಬಿಟ್ಟಿದೆ. ಈ ಹುಚ್ಚು ಹೋಗಬೇಕು. ಅಮೇರಿಕ ಏನು ಚಂದ್ರಲೋಕದಲ್ಲಿ ಇಲ್ಲ, ನಮ್ಮನ್ನು ಹುಟ್ಟಿಸಿರ್ತಾರೆ ತಂದೆ ತಾಯಿ, ಇವ್ರನ್ನೇ ನಾವು ಚೆನ್ನಾಗಿ ನೋಡ್ಕೊಳಕ್ಕಾಗಲಿಲ್ಲ ಅಂದರೆ, ಅವ್ರಿಗೆ ನಾವು ಒಂದು ಹೊತ್ತು ಊಟ ಹಾಕಕ್ಕೆ ಒಂದು ಹೊತ್ತು ಊಟ ಹಾಕೋಕ್ಕಾಗಲಿಲ್ಲ ಅಂದರೆ ನಾವು ಮಕ್ಕಳಾಗಿರೋ ಮಕ್ಕಳಾಗಿ ಹುಟ್ಟಿರೋದೇ ವೇಸ್ಟು, ನಾವು ದುಡಿತಾ ಇರೋದೇ ವೇಸ್ಟು, ನಾವು ಮಕ್ಕಳಾಗಿ ಹುಟ್ಟಿರೋದೇ ವೇಸ್ಟು, ದುಡಿತೇ ಇರೋದೇ ವೇಸ್ಟು. ತಂದೆ ತಾಯಿಗೆ ಊಟ ಹಾಕಕ್ಕೆ ಮಕ್ಕಳ ಏನ್ರಿ ಅವನು ಅವನ ಮಗನೇನ್ರಿ ಅವನು, ಮಕ್ಕಳೇನ್ರಿ ನಾವೆಲ್ಲ? ತಂದೆ ತಾಯಿ ಊಟ ಹಾಕಕ್ಕಾಗಲಿಲ್ಲ ಅಂದರೆ ನಮ್ಮ ಮಕ್ಕಳ ನಮ್ಮನ್ನು ಸಣ್ಣರಿದ್ದಾಗೆ ಮುಕ್ಳಿ ತೊಳೆದಿರ್ತಾರೆ, ಆ ತೊಡೆ ಮೇಲೆ ಹುಚ್ಚ ವಹಿಸ್ಕೊಂಡಿರ್ತಾರೆ, ಎಲ್ಲ ಮಾಡಿಸ್ಕೊಂಡಿರ್ತಾರೆ. ಅಷ್ಟು ಗಲೀಜಾದರೂ ಕೂಡ ನಮ್ಮನ್ನು ಬಿಸಾಕಿರಲ್ಲ. ಎಷ್ಟು ಗಲೀಜು ಮಾಡಿದ್ರು ತೊಡೆ ಮೇಲೆ ನಮ್ಮನ್ನು ಬಿಸಾಕಿರಲ್ಲ ಅವರು. ಚೆನ್ನಾಗಿ ನೋಡ್ಕೊಂಡಿರ್ತಾರೆ, ಹಾಲು ಕುಡಿಸಿರ್ತಾರೆ, ಚಡ್ಡಿ ಹಾಕಿರ್ತಾರೆ, ಸ್ನಾನ ಮಾಡಿಸಿರ್ತಾರೆ. ಇಷ್ಟೆಲ್ಲ ಮಾಡಿದವ್ರನ್ನ ನಾವೆಲ್ಲ ಮರ್ತು ಬಿಡ್ತೀವಿ. ಹಾಂ, ಈಗ ಹೆಂಡ್ತಿ ಮಾತು ಕೇಳ್ಕೊಂಡು, ಯಾರ್ಯಾರ ಮಾತು ಕೇಳ್ಕೊಂಡು, ನಾವು ಹೆಂಡ್ತಿಗಳು ಮಾತು ಕೇಳ್ಕೊಂಡು ಅಪ್ಪ ಅಮ್ಮನ ದೂರನ ಮಾಡ್ತಾಯಿದ್ದೀವಿ ಹೆಂಡ್ತಿ ಮಾತುಗಳು ಕೇಳ್ಕೊಂಡು. ಯಾಕಂದ್ರೆ ಅವರು ಅವ್ರ ಅಪ್ಪ ಅಮ್ಮ ಇರ್ತಾರೆ, ಯಾಕೆ ನಮ್ಮ ಅಪ್ಪ ಅಮ್ಮ ಇರಲ್ವಾ? ನಮ್ಮಪ್ಪ ಅಮ್ಮ ಮನುಷ್ಯರಲ್ವಾ ಅವರು? ಅವ್ರ ಅಪ್ಪ ಅಮ್ಮಂದಿರು ಮಾತ್ರ ಮನುಷ್ಯನ? ಇಷ್ಟೇ. ದಯವಿಟ್ಟು ಎಲ್ಲರಿಗೂ ಹೇಳ್ತೀನಿ, ತಂದೆ ತಾಯಿ ಚೆನ್ನಾಗಿ ನೋಡ್ಕೊಳ್ಳಿ. ಅವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಮಾತ್ರ ನೀವು ಚೆನ್ನಾಗಿರ್ತೀರಿ, ಇಲ್ಲಾಂದ್ರೆ ನಿಮ್ಮದು ಅದೇ ಹಣೆ ಬರನಾಗುತ್ತೆ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.